ಕಾಲ್ ಬಂದಿತ್ತು. ಅಲ್ಲಿ ಹೇಗೆ ಅಂದರೆ ಅಲ್ಲಿ ಸುಮಾರು 2-3 ಸಂಸ್ಥೆಯವರೆಲ್ಲ ಹೋಗಿದ್ರು. ಅವ್ರ ಕೈಲಿ ಅದು ಹ್ಯಾಂಡಲ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಕಣ್ಣಿಗೆ ಕಂಡ್ರೂ ಮಿಸ್ ಆಗಿ ಹೋಗ್ತಾ ಇತ್ತು. ಆಮೇಲೆ ಅದನ್ನ ಹ್ಯಾಂಡಲ್ ಮಾಡೋದು ಹೇಗೆ ಅಂತೇಳಿ ನಾವು ಪ್ರಯತ್ನ ಪಡಲಿಕ್ಕೆ ಒಮ್ಮೆ ಹೋದ್ವಿ. ಹೋದಾಗ ಅಲ್ಲಿರೋರ್ನ ಮ್ಯಾನೇಜ್ಮೆಂಟ್ ಅವ್ರಿಗೆ ಮಾತಾಡಿದ್ವಿ. ಫಸ್ಟು ನಾವು ಕೇಳಿದ ಸವಲತ್ತು ಕೊಡಿ, ನೀವು ನಾ ಏನು ಬೇಕೋ ಅದನ್ನು ಹ್ಯಾಂಡಲ್ ಮಾಡಿಕೊಡೋ ಜವಾಬ್ದಾರಿ ನಂದು ಅಂತೇಳಿ. ಅದು ಒಂದನ್ನು ಭಾಳ ಕೇರಾಗಿ ಹ್ಯಾಂಡಲ್ ಮಾಡಬೇಕಾಗಿತ್ತು. ಚೇಂಬರ್ ನೀರಿಂದ ಒಳಗಡೆ ಹೋಗ್ಬಿಡೋದು, ಅದು ಎಲ್ಲಿ ಹೋದರೆ ಇನ್ನೆಲ್ಲಿ ಹೋಗುತ್ತೋ ಅನ್ನೋ ಥರ ಇತ್ತು. ಅದು ಇಲಿಗಳ ಬಿಲ ಎಲ್ಲೆಲ್ಲಿತ್ತು ಅಲ್ಲೆಲ್ಲ ಓಡಾಡ್ತಾ ಇತ್ತು. ಆ ಲಾನ್ ಥರ ಇತ್ತು. ಇದರಲ್ಲೆಲ್ಲ ಇದ್ದಾಗ ಅದನ್ನು ಏನು ಮಾಡಿದ್ವಿ ನಾವು, ಒಂದು ಸ್ವಲ್ಪ ಸಮಯೋಚಿತ ಯೋಚನೆ ಮಾಡಿ ಪ್ಲ್ಯಾನಿಂಗ್ ಮಾಡಿ ಅದನ್ನು ಕರೆಕ್ಟಾಗಿ ಒಂದು ಕಡೆ ಬ್ಲಾಕ್ ಮಾಡಿ ಇನ್ನೊಂದು ಕಡೆ ನೀರು ಬರಂಗೆ ಮಾಡಿ ಓವರ್ಫ್ಲೋ ಬಂದಾಗ ಅದು ಹೊರಗಡೆ ಬರಂಗೆ ಮಾಡಿ ಹ್ಯಾಂಡ್ಲ್ ಮಾಡಿ ಸರ್ವಿಸ್ ಕೊಟ್ಟಿದ್ವಿ. ಅದಾದ ನಂತರ ಅವರು ಇವತ್ತವರೆಗೂ ನಮಗೆ ಹೆಚ್ಚು ಕಮ್ಮಿ ಒಂದು 50-60 ಹಾವುಗಳನ್ನ ಹಿಡಿದಿದ್ದೀವಿ ಅಲ್ಲಿ ಆ ಸಂಸ್ಥೆಯಲ್ಲಿ.
ಹಾಂ, ಎಲ್ಲಿ ಸರ್ ಅದು ಕಂಪನಿನ ಅದು?
ಆ ಕಂಪನಿ ಶೋಭಾ ಇಂಡಸ್ಟ್ರಿ ಅಂತೇಳಿ ಕುಂಬಳಗೋಡಲ್ಲಿ.
ಹಾಂ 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 ಓಕೆ ಓಕೆ
ಅದು ಒಂದು ಒಳ್ಳೆಯ ಅನುಭವ ಆಗಿತ್ತು ನಮಗೆ. ಹಾಗಾಗಿ ಅಲ್ಲಿ ಸುಮಾರು ಒಂದು 7-8 ಜಾತಿ ಪ್ರಭೇದದ ಹಾವುಗಳು ಸಹ ಸಿಕ್ಕಿದೆ. ಅಲ್ಲಿ ಡುಮಿನಲ್ ಬ್ಲ್ಯಾಕ್ ಹೆಡೆಡ್ ಸ್ನೇಕ್ ಸಿಕ್ಕಿದೆ, ಒಂದು ಕ್ರೈಟ್ ಸ್ನೇಕ್ ಸಿಕ್ಕಿದೆ, ಆಮೇಲೆ ಸ್ಟ್ರೈಪ್ಡ್ ಕಿಲ್ ಬ್ಯಾಕ್ ಸಹ ಅಲ್ಲೇ ಸಿಕ್ಕಿದೆ, ರ್ಯಾಟ್ ಸ್ನೇಕ್ ಹಿಡಿದಿದ್ದೀವಿ, ರೆಸಲ್ ವೈಪರ್ ಸಿಕ್ಕಿದ್ದೀವಿ. ಒಂದು 7-8 ಪ್ರಭೇದದ ಹಾವುಗಳು ಅಲ್ಲಿ ಸಿಕ್ಕಿದಾವೆ. ಅದು ಫ್ಯಾಕ್ಟ್ರಿ ಹಿಂಭಾಗದಲ್ಲಿ ಫಾರೆಸ್ಟ್ ಬೆಲ್ಟ್ ಇರೋದ್ರಿಂದ ಅಲ್ಲಿ ಸುಮಾರು ಜಾತಿಯ ಹಾವುಗಳನ್ನ ಹ್ಯಾಂಡಲ್ ಮಾಡಿದ್ದೀವಿ.
ಓಕೆ. ಹೇಗಿರುತ್ತೆ ಸರ್ ನಿಮಗೆ?
ರೆಸ್ಪಾನ್ಸ್ ಅಂದರೆ ನಾವು ಸಾಮಾನ್ಯವಾಗಿ ಎಲ್ಲ ಕಡೆ ಹೋಗ್ತೇವೆ. ಅವ್ರಿಗೆ ಹಾವು ಬಂದಾಗ ಗಾಬರಿ ಮತ್ತು ಆತಂಕದಿಂದ ಫೋನ್ ಮಾಡ್ತಾ ಇರ್ತಾರೆ. ನಾವೊಂದು 10 ನಿಮಿಷ ಅಥವಾ 20 ನಿಮಿಷ ಟೈಮ್ ಅಷ್ಟೇ ಕೇಳ್ತೀವಿ ಅವ್ರ ಹತ್ರ, ಬರ್ತಾ ಇದ್ದೀವಿ ಅಂತೇಳಿ. 20 ನಿಮಿಷದಲ್ಲೇ ಸಾಧಾರಣ ಒಂದು 20 ಫೋನ್ ಮಾಡಿಬಿಡ್ತಾರೆ. ಬೇಕಾದ್ರೆ ಅವರು ನಾವು ಡ್ರೈವಿಂಗ್ ಮಾಡಲಿಕ್ಕೂ ಬಿಡಲ್ಲ, ಅಷ್ಟು ಫೋನ್ ಮಾಡ್ತಾ ಇರ್ತಾರೆ.
ಓ, ತುಂಬ ರಿಸ್ಕಿ ಸರ್.
ಆದರೆ ನಾವು ಅಲ್ಲಿ ಹೋಗಿ ಹಾವನ್ನೆಲ್ಲ ಎಷ್ಟೇ ರಿಸ್ಕ್ ಆದರೂ ಸಹ ಹಿಡಿದು ಬ್ಯಾಗಿಗೆ ಹಾಕಿ ನಂತರ ನೋಡಿದ್ರೆ ಅಲ್ಲಿ ಫೋನ್ ಮಾಡೋವಾಗ 4-5 ಜನ ನಿಂತ್ಕೊಂಡು ಫೋನ್ ಮಾಡಿರ್ತಾರೆ. ಹಾವು ಹಿಡಿದು ಬ್ಯಾಗಿಗೆ ಹಾಕಿದ ನಂತರ ಒಬ್ಬರೂ ಇರೋದಿಲ್ಲ. ಅದೊಂದು ತುಂಬ ಬೇಸರ ಸಂತತಿ ಆಗುತ್ತೆ. ಮತ್ತು ಕೆಲವ್ರಿಗೆ ಹಾವು ಅನ್ನೋದು ಗಾಬರಿ ಪಡೋ ಬದಲು ಹಾವನ್ನು ನಮ್ಮ ನೇಚರಲ್ಲಿರೋ ಅದು ಒಂದು ಜೀವಿ ಅನ್ನೋ ಭಾವನೆಯಲ್ಲಿ ನೋಡಿದ್ರೆ ತುಂಬ ಒಳ್ಳೆಯದು ಅನ್ನೋ ಫೀಲ್ ಇದೆ. ಯಾಕಂದರೆ ಇವಾಗ ಒಂದು 10-15 ಪ್ರಭೇದದ ಹಾವುಗಳನ್ನ ನಾವು ಹಿಡಿದಿರೋದ್ರಿಂದ ಇಂಥ ಹಾವು ವಿಷ ಇಂಥದ್ದು ಅಲ್ಲ ಅನ್ನೋದನ್ನು ಕೆಲವರು ತಿಳಿ ಹೇಳ್ಬೋದಾಗತ್ತೆ. ಆದರೆ ಕೆಲವರು ಭಾವನೆಗಳು ಹೇಗಿರುತ್ತೆ ಅಂದರೆ, ನೀವು ಹಾವು ಹಿಡಿಯೋರಾ ಅಂತ ಕೇಳ್ತಾರೆ ಫೋನ್ ಮಾಡಿದ ತಕ್ಷಣ.
ಓಕೆ.
ಅದೊಂದು ಕೆಲವು ಸಮಯ ಬೇಸರ ಆಗ್ತದೆ. ನಾವು ಜಸ್ಟ್ ಹಾಬಿಯಾಗಿ ಮಾಡ್ತಾ ಇರೋಂಥದ್ದು
ಬಟ್ ಅವರು ಅವರ ಪ್ರಾಣ ಕಾಪಾಡೋದಕ್ಕೆ ಬಂದಿದ್ದಾರೆ ಅನ್ನೋದನ್ನ ಮರೆತು ಅವರು ಬೇರೆ ಥರ ಥಿಂಕ್ ಮಾಡ್ತಾರೆ.
ಥಿಂಕ್ ಮಾಡ್ತಾರೆ. ಅದೊಂದು ಬೇಸರದ ವಿಷಯ ಆಗುತ್ತೆ. ಆದರೆ ನಾವು ಮಾಡಿ ಸರ್ವಿಸ್ ಕೊಡೋದಕ್ಕೆ ಅವ್ರು ಏನೇ ಕೊಟ್ಟರು ಬೆಲೆ ಕಟ್ಟೋಕ್ಕಾಗಲ್ಲ. ಯಾಕಂದ್ರೆ ನಾವು ಜೀವನೇ ಪಣ ಇಟ್ಟು ಮಾಡ್ತಾ ಇರ್ತೇವೆ.
ಹೌದು.
ಆದರೆ ಕೆಲವರು ತಿಳ್ಕೊಳ್ಳೋ ರೀತಿಗಳು ಬೇರೆ ಆಗುತ್ತೆ. ನೀವೇನು ಹಾವು ಹಿಡಿಯೋರಲ್ವಾ ಅನ್ನೋ ಥರನೂ ಕೆಲವರು ಮಾತಾಡ್ತಾರೆ. ಅದೊಂದು ಕೆಲವು ಸಮಯ ಸಾಕು, ಅವ್ರಿಗೆ ಅವ್ರ ಕೆಲಸ ಆದರೆ ಸಾಕು ಅನ್ನೋ ರೀತಿ ಬಿಹೇವ್ ಮಾಡ್ತಾರೆ.
ಜಸ್ಟ್ ಅದನ್ನು ರೆಸ್ಕ್ಯೂ ಮಾಡಿ ತೊಗೊಂಡೋಗ್ಬಿಟ್ರೆ ಸಾಕು, ಆಮೇಲೆ ಅದು ಹಾವು ಬೇಡ ಮತ್ತು ಇವರು ಬೇಡ ಅನ್ನೋ ಥರ.
ಅದೊಂದು ಬೇಡ ಅನ್ನೋ ಥರ ಆಗ್ಬಿಡುತ್ತೆ. ಆ ಹಿಡಿಯೋವರೆಗೂ.
ಅದೇ ಹೇಳಿದ್ವಲ್ಲ, 10 ಅಲ್ಲ 20 ಸತಿ ಫೋನ್ ಮಾಡ್ತಾನೆ ಇರ್ತಾರೆ ಹಿಂದೆ. ಒಂದು 10 ನಿಮಿಷ ಟೈಮ್ ಕೇಳಿದ್ರೆ ಒಂದು ನಿಮಿಷದಲ್ಲೇ 2 ಫೋನ್ ಮಾಡಿಬಿಟ್ಟಿರ್ತಾರೆ.
ಸೊ ಅವ್ರಿಗೆ ನೀವು ಹೋಗೋವರೆಗೂ ಅವ್ರಿಗೆ ಇದೇ ಡಬ ಡಬ ಅಂತ ಹೊಡ್ಕೊಳ್ತಾ ಇರುತ್ತೆ.
ಆತಂಕ ಭಯ ಇರುತ್ತೆ.
ನೀವು ಹೋದ್ಮೇಲೆ ಸ್ವಲ್ಪ ಧೈರ್ಯ ಬರುತ್ತೆ.
ಹಾಗಾಗಿ ಧೈರ್ಯ ಬರುತ್ತೆ.
ಆ ಧೈರ್ಯ ಅದು ನೀವು ಹೋಗೋವರೆಗೂ ಅಷ್ಟೇ. ಬಟ್ ಆಮೇಲೆ ಅವರು ಮಾಮೂಲಿ ಕಾಮನ್ ಮ್ಯಾನ್ ಆಗ್ಬಿಡ್ತಾರೆ.
ಅವ್ರು ನಾರ್ಮಲ್ ಆಗಿರ್ತಾರೆ, ನಮ್ಮನ್ನೆಲ್ಲ ನೆನಪಿಗೆ ಇಟ್ಕೊಳ್ಳೋದಿಲ್ಲ.
ಸೊ ಇನ್ನೊಂದು ಸ್ನೇಕ್ ಒಂದು ಬಂದಾಗ ಮಾತ್ರ ಅವ್ರಿಗೆ ಗೊತ್ತು.
ಬಂದ ಮಾತ್ರ ಅವ್ರಿಗೆ ನಮ್ಮ ನೆನಪಾಗ್ಬೋದೇನೋ ಅಷ್ಟೇ, ಹಾಗಾಗತ್ತೆ. ಆದರೆ ಜನಸಾಮಾನ್ಯರ ಭಾವನೆಯಲ್ಲಿ ಒಬ್ರು ಹಾವು ಸಂರಕ್ಷಕರು ಅಥವಾ ಅವ್ರ ಬಗ್ಗೆ ಒಂದು ಒಲವು ಇಟ್ಕೋಬೇಕು ಅನ್ನೋ ಭಾವನೆ ಯಾರಿಗೂ ಇರಲ್ಲ ಅಂತ ನನ್ನ ಮನಸ್ಸಿಗೆ ಅಭಿಪ್ರಾಯ.
ಸೊ ನೀವು ಅಷ್ಟೆಲ್ಲ ಚಾಲೆಂಜ್ ಇಟ್ಕೊಂಡು ತುಂಬ ಕೆಲಸದ ಒತ್ತಡದಲ್ಲಿದ್ದು ಬೇರೆ ನಿಮ್ಮ ಕೆಲಸಗಳನ್ನ ಬಿಟ್ಟು ಅಲ್ಲ ರೆಸ್ಕ್ಯೂ ಮಾಡೋಕ್ಕೆ ಹೋದಾಗ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿಲ್ಲ ಅಂದಾಗ ತುಂಬ ಬೇಜಾರಾಗುತ್ತೆ. But end of the day ನೀವು ನಿಮ್ಮ ಡ್ಯೂಟಿನ ಪ್ರಾಂಪ್ಟಾಗಿ ನೀವು ಮಾಡ್ತೀರಾ. ಸೊ ರೆಸ್ಕ್ಯೂ ಮಾಡೋದು, ಎಲ್ಲರ ಜನ ಏನು ಜನರ ಪ್ರಾಣ ಉಳಿಸೋವಂಥ ಸಮಯ ಏನ ಪ್ರಜ್ಞೆನ ನೀವು ಯಾವಾಗಲೂ ಇಟ್ಕೊಂಡಿರ್ತೀರಾ.
ನೋಡಿ, ಇದು ನಿಮ್ಮ ಒಳ್ಳೆ ಪ್ರಶ್ನೆ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ನಾವು ಸರ್ವಿಸಲ್ಲಿ ನಾವೇನು ಅನ್ನೋದು ಮುಖ್ಯ ಅಲ್ಲ. ನಾವು ಫಸ್ಟ್ ಬೇಸಿಕಲ್ಲಿ ಏರಿಯಾದಲ್ಲಿ ಹಾವು ಹಿಡಿಬೇಕಾದ್ರೆ ಒಂದು ಹಾವು ಒಂದು 4 ವರ್ಷದ ಮಗು ಕಚ್ಚಿ ಸಾಯಿಸ್ಬಿಟ್ಟಿತ್ತು.
ಓ ಹೋ ಹೋ.
ಅಂದ್ರೆ ಅದು ಕಚ್ಚಿ ಸಾಯಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಸಾಯಿಸಿಲ್ಲ, ಮಗು ಗೊತ್ತಾಗ್ದಲೇ ಹಾವು ಹತ್ರ ಹೋದಾಗ ಕಚ್ಚಿರುವಂಥದ್ದಾಗಿರುತ್ತೆ. ಇವರೇ ಜನ ಏನು ತಿಳ್ಕೊಳ್ತಾರೆ, ಅದನ್ನ ಕಚ್ಚಿ ಸಾಯಿಸ್ಬಿಡ್ತು ನಮ್ಮ ಮಗುಗೆ ಬಂದು ಅಂತೇಳಿ ಆ ಹಾವನ್ನ ಹೊಡೆದು ಸಾಯಿಸ್ಬಿಟ್ಟಿದ್ರು ಅಲ್ಲಿ ಜನ. ಅದಾದ ನಂತರ ನಾವು ಅಲ್ಲಿ ಹೋದಾಗ ಅಕ್ಕಪಕ್ಕದಲ್ಲಿ ಯಾರು ನೋಡಿದ್ರು ಹೊಡೆದು ಸಾಯಿಸ್ಬಿಡೋರು ಇದ್ರು. ಅವಾಗ ಏನು ಮಾಡ್ತಾ ಇದ್ವಿ, ನಾವು ಹೋಗಿ ಫ್ರೀ ಸರ್ವಿಸೇ ಕೊಟ್ಟಿದ್ವಿ ಸ್ಟಾರ್ಟಿಂಗಲ್ಲೆಲ್ಲ. ಅವಾಗ ಹಾವನ್ನ ಹಿಡ್ಕೊಂಡೋಗಿ ದೂರ ಹೋಗಿ ಬಿಟ್ಟು ಬರ್ತಾ ಇದ್ವಿ. ಅದು ಅದ್ರ ಜಾಗದಲ್ಲೇ ನಾವು ಬಂದು ಅಕ್ವೈರ್ ಮಾಡ್ತಾ ಇದ್ದೀವಿ.
ಹೌದು.
ಈಗ ನಾವೆಲ್ಲೇ ಹೋದ್ರೂ ನಮ್ಮ ಮನೆಗೆ ಹಾವು ಬಂದ್ಬಿಟ್ಟಿದೆ, ನಮ್ಮ ಜಾಗಕ್ಕೆ ಹಾವು ಬಂದ್ಬಿಟ್ಟಿದೆ ಅಂತ ಜನ ಹೇಳ್ತಾ ಇದ್ದಾರೆ. ಆದರೆ ಹಾವುಗಳ ಜಾಗಗಳನ್ನು ನಾವು ಅಕ್ವೈರ್ ಮಾಡಿದೀವಿ ಅಂತ ಯಾರೊಬ್ರು ಹೇಳ್ತಾ ಇಲ್ಲ.
ನಾವು ಓಕೆ.
ಅದೊಂದು ತುಂಬ ಬೇಸರದ ಸಂತತಿ ಅಂತ ಹೇಳ್ಬೋದು. ಈಗ ನೀವು ಮುಂಚೆ ಎಲ್ಲ ನೋಡಿರ್ಬೋದು, ಒಂದು 20-30 ವರ್ಷದಿಂದ ಯಾವುದೇ ಕಾಯಿಲೆ ಕಸಾಲೆಗಳು ಇರಲಿಲ್ಲ.
ಹೌದು.
ಇತ್ತೀಚೆಗೆ ಡೆಂಗಿ ಅಂತೇಳಿ ಅದು ಪ್ಲೇಗ್ ಎಲ್ಲ ಕಾಯಿಲೆಗಳು ಒಂದೊಂದೇ ಒಂದೊಂದೇ ಉತ್ಪತ್ತಿ ಆಗ್ತಾ ಇದ್ದಾವೆ. ಕಾಲರ ರೋಗ ಇವೆಲ್ಲ ಬರ್ಲಿಕ್ಕೆ ಕಾರಣ ಹಾವುಗಳ ಸಂತತಿ ಕಮ್ಮಿ ಆಗಿರೋದ್ರಿಂದ ಅಂತಲೇ ಹೇಳ್ತೀವಿ.
ಸೊ ಹಾವುಗಳಿಲ್ಲ ಅಂದರೆ ಏನಾಗುತ್ತೆ ಅಂತ?
ಹಾವುಗಳಿಲ್ಲ ಅಂದರೆ ನೇಚರಲ್ಲಿ ಫುಡ್ ಬ್ಯಾಲೆನ್ಸ್ ಆಗೋದಿಲ್ಲ. ಈಗ ಕಪ್ಪೆಗಳನ್ನ ಅವಾಯ್ಡ್ ಮಾಡ್ಲಿಕ್ಕಾಗಲ್ಲ. ಇಲಿಗಳ ಸಂತತಿ ಜಾಸ್ತಿ ಆಗಿದೆ. ಮುಂಚೆ ಇಲಿಗಳಂದ್ರೆ ಇಷ್ಟು ಚಿಕ್ಕದು ಸಿಗ್ತಾ ಇತ್ತು, ಈಗ ಈ ಸೈಜ್ ಬೆಕ್ಕಿನ ಸೈಜಲ್ಲಿ ಇಲಿಗಳ ಯಜ್ಞಗಳನ್ನ ನಾವು ನೋಡ್ತಾ ಇದ್ದೀವಿ.
ತುಂಬ ಹೌದು.
ಅದನ್ನು ಅವಾಯ್ಡ್ ಮಾಡೋಕೆ ಯಾರ ಕೈಲೂ ಆಗಲ್ಲ.
ಅದನ್ನು ತಿನ್ನೋದಕ್ಕೊಂದು ದೊಡ್ಡ ಪ್ರಭೇದದ ಹಾವೇ ಬರ್ಬೇಕನ್ಸುತ್ತೆ.
ಪ್ರಭೇದ ಆದ್ರೆ ಹಾವಿನ ಸಂತತಿ ಈಗ ಅಂತ ದೊಡ್ಡ ಪ್ರಭೇದ ಇಲ್ಲಿ ಎಲ್ಲೂ ಉಳಿದಿಲ್ಲ.
ಓಕೆ.
ಇಲ್ಲಿ ಉಳಿದಿರೋಂಥ ಹಾವುಗಳು ಬಿಟ್ಟರೆ ಅದು ಕಮ್ಮಿ ಆಗ್ತಾ ಇತ್ತೇನೋ, ಅದು ಸಂತತಿ ಬ್ಯಾಲೆನ್ಸ್ ಆಗ್ತಾ ಇತ್ತು. ಈಗೇನಾಗುತ್ತೆ, ಮಳೆಗಳು ಸರಿಯಾಗಿಲ್ಲ, ಕಪ್ಪೆಗಳ ಸಂತತಿ ಇಲ್ಲ. ಮಳೆ ಆದಾಗ ಒಳ್ಳೆ ಕಪ್ಪೆ ಮಳೆ ಅಂತ ಆದಾಗ ಕಪ್ಪೆಗಳು ಸಿಕ್ಕಿದಾಗ ಅವುಗಳು ನೇಚರಲ್ಲಿ ಅಲ್ಲಲ್ಲಲ್ಲೇ ಹಾವುಗಳು ತಿನ್ಕೊಂಡು ಅಲ್ಲಲ್ಲೇ ಸರ್ವೈವ್ ಆಗುತ್ತೆ. ಅಲ್ಲಿ ಯಾವಾಗ ಆಹಾರ ಇಲ್ಲ, ಮಳೆ ಬ್ಯಾಲೆನ್ಸ್ ಆಗ್ತಾ ಇಲ್ಲ ಅಂದಾಗ ಅದು ಊರಿಗೆ ಮನೆಗಳ ಅಕ್ಕಪಕ್ಕ ಬಂದು ಮನೆಗಳಿಗೆ ಸೇರ್ಕೊಳ್ತಾ ಇದೆ. ಅದು
ಸೊ ಹಾವು ಬರೋದಕ್ಕೆ ಕಾರಣ ನಾವೇ ಆಗಿದ್ದೀವಿ.
ನಾವೇ ಮನುಷ್ಯರೇ ಆಗಿದ್ದೀವಿ ಅಂತ ಹೇಳ್ಬೋದು.
ಬಟ್ ಅದನ್ನ ನಾವೇ ರೆಸ್ಕ್ಯೂ ಮಾಡಬೇಕಾಗಿದೆ, ಇಲ್ಲಾಂದ್ರೆ ಬೇರೆ ಏನಾದರೂ ಮಾಡಬೇಕಾಗಿದೆ.
ಅದರ ನಾವು ನಮ್ಮ ಪರಿಸರದಲ್ಲಿ ಅದನ್ನ ನೋಡಿದ್ರೆ ಗಾಬರಿ ಭಯದಿಂದ ನಾವು ಎದುರ್ಕೊಳ್ತೇವೆ ವಿನ ಅದ್ರ ಪರಿಸ್ಥಿತಿ ಏನಂತ ಯಾರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಅದು ಏನಕ್ಕೆ ಬಂದಿದೆ ಅಂತೇಳಿ.
ಹೌದು.
ಅದು ಬಂದರೆ ಆಹಾರದ ಸಲುವಾಗಿ ಬಂದಿರುತ್ತೆ, ಇಲಿನೋ ಕಪ್ಪೆನೋ ಏನೋ ತಿನ್ಕೊಳ್ಳುತ್ತೆ, ಹೊಟ್ಟೋಗ್ಬಿಡುತ್ತೆ ಸ್ವಲ್ಪ ಸಮಯದ ನಂತರ. ಅದು ಅಷ್ಟರ ಒಳಗೆ ನಮ್ಮ ಜನ ನಾವೇ ಗಾಬರಿ ಆಗುವಂಥ ಸಮಯ ಪರಿಸ್ಥಿತಿಗಳು ಉಂಟಾಗಿದೆ.
ಸೊ ಕಾರಣ ಅಂದರೆ ಈಗ ನಾವು ಅಕ್ಕಪಕ್ಕ ನೈರ್ಮಲ್ಯ ಕಾಪಾಡಬೇಕು, ತುಂಬ ನೀಟ್ನೆಸ್ಸು ಕ್ಲೀನ್ನೆಸ್ ಇಟ್ಕೊಂಡಿರಬೇಕು. ಅಲ್ಲಿ ಆಹಾರ ಚೆಲ್ಲೋದಾಗಲಿ ಅಥವಾ ಬೇರೆ ಏನಾದ್ರು ಚೆಲ್ಲೋದಾಗಲಿ ಇಲಿಗಳು ಬರೋದ್ರಿಂದ ಸೊ ನಾವೇ ಅದನ್ನು ಕ್ರಿಯೇಟ್ ಮಾಡ್ತಾ ಇದ್ದೀವಿ ಅನ್ನಿಸ್ತಾ ಇದೆಯಲ್ಲ.
ಹಾಂ, ಹೌದು ಸರ್, 100% ಕರೆಕ್ಟ್ ನೀವು ಹೇಳ್ತಾ ಇರೋದು.
ಸೊ ಈಗ ಹಾವುಗಳು ಬರೋದಕ್ಕೆ ಕಾರಣ ಅದು ಇಲಿ ಉಟ್ಕೊಂಡಿರೋದು, ಇಲಿ ಉಟ್ಕೊಂಡಿರೋದು ಕಾರಣ ನಾವು ಆಹಾರಗಳಾಗ್ತಾ ಇರೋದು.
ಇಲಿಗಳು ಉಟ್ಕೊಂಡು ನಾವು ಆಹಾರಗಳು ಹಾಕೋದು ಅಕ್ಕಪಕ್ಕದ ಪರಿಸರದಲ್ಲಿ ಇಲ್ಲದೆ ಇರೋದು ಖಂಡಿತ ಹೌದು, ಸತ್ಯ ಅದು.
ಸೊ ನಮ್ಮ ಒಂದು ನೀಟ್ನೆಸ್ ಇಲ್ಲದೆ ಇರೋದೇ ಕಾರಣ ಇದೆ. ಸೊ ನಾವೇ ಕಾರಣ ಆಗಿರ್ತೀವಿ. ಅದು
ಆಮೇಲೆ ಇನ್ನೊಂದೇನಾಗುತ್ತೆ ಅಂದ್ರೆ, ನೀವು ಹೇಳಿದಾಗೆ ಹಾವುಗಳಿಗೆ ತನ್ನ ಆಹಾರಕ್ಕೋಸ್ಕರ ಓಡಾಡುತ್ತೆ ವಿನ ಬೇರೆ ಯಾವುದೇ ಮನುಷ್ಯನ ಸಾಯಿಸೋ ಉದ್ದೇಶದಿಂದ ಓಡಾಡೋದಿಲ್ಲ. ಹಾವು ನೋಡಿದ ತಕ್ಷಣ ನಮ್ಗೆ ಕಚ್ಚಿಬಿಡುತ್ತೆ, ನಾವು ಸಾಯ್ತೀವಿ ಅನ್ನೋ ಭಾವನೆಯಲ್ಲಿ ಎಷ್ಟೋ ಜನ ಹೊಡೆದಾಕ್ಬಿಡ್ತಾರೆ. ಆ ಹೊಡೆಯೋದನ್ನು ಅವಾಯ್ಡ್ ಮಾಡಲಿಕ್ಕೆ ಕಾರಣದಿಂದ ನಾವು ಹಾವು ಸಂರಕ್ಷಣೆಗೆ ಇಳಿದಿದ್ದೀವಿ. ಇಲ್ಲಿವರೆಗೂ ಭಾಳಷ್ಟು ಪ್ರಭೇದದ ಹಾವುಗಳನ್ನ ಹಿಡಿದು ಮಾಡಿದ್ದೇವೆ.
ಕಿಂಗ್ ಕೋಬ್ರಾ ಏನಾದರೂ ಆ ಥರ ಹಿಡಿದಿದ್ದೀರಾ ಸರ್ ದೊಡ್ಡದು?
ಕಿಂಗ್ ಕೋಬ್ರಾ ನೋಡಿದ್ದೇವೆ, ಬಟ್ ನಾವು ಹ್ಯಾಂಡ್ಲಿಂಗ್ ಮಾಡ್ಲಿಕ್ಕೆ ಆಗಿಲ್ಲ. ಅಂದ್ರೆ ಅದು ಊರು ನಮ್ಮ ಕೊಡಗಾಗ್ಬೋದು, ಆ ಕಡೆ ಎಲ್ಲ ಸಿಗುತ್ತೆ.
ಓಕೆ.
ಆಗುಂಬೆ ಘಟ್ಟ ಆ ಕಡೆ ಎಲ್ಲ ಕಿಂಗ್ ಕೋಬ್ರಾ ಇದೆ. ನಾವು ಇಲ್ಲಿ ಬೆಂಗಳೂರು ಸಿಟಿಯಲ್ಲಿ ಇರುವಂಥ ಎಲ್ಲ ಹಾವುಗಳನ್ನು ಆಲ್ರೆಡಿ ಹಿಡಿದಿದ್ದೇವೆ. ಬನ್ನೇರುಘಟ್ಟ ಆಗ್ಬೋದು, ಆಡುಗೋಡಿ ಆಗ್ಬೋದು, ಕೋರಮಂಗಲ ಆಗ್ಬೋದು, ಈ ಕಡೆ ನಾಗರಬಾವಿ, ಕೆಂಗೇರಿ,
ಬೆಂಗಳೂರು ಸುತ್ತಮುತ್ತ ಎಲ್ಲ ಕಡೆ ಹೋದ್ರೂ ಹೋಗ್ತೀರಿ.
ನಾವು ಎಲ್ಲೆಲ್ಲಿ ಕಾಲ್ ಬಂದಿದೆಯೋ ಅಲ್ಲಿ ಅಷ್ಟು ಕಡೆ ಕಾಲು, ಆದಷ್ಟು ಬಂದಷ್ಟು ಕಾಲೆಲ್ಲ ಪರಿಚಯದ ಮುಖಾಂತರ ಬರೋ ಕಾಲ್ನೆಲ್ಲ ಹ್ಯಾಂಡಲ್ ಮಾಡಿದ್ದೇವೆ.
ಸೊ ಇದು ಹಾವುಗಳನ್ನ ರಕ್ಷಣೆ ಮಾಡೋದಕ್ಕೆ so back to back calls ಬರುತ್ತೆ ಇರುತ್ತೆ, ಹೇಗೆ ಹ್ಯಾಂಡಲ್ ಮಾಡ್ತೀರಾ ಅದು?
ಆಗ ನಮ್ಮ ಯಾರು
ಅಂದರೆ ಒಂದು ಸಂರಕ್ಷಣೆ ಮಾಡಿ ಮತ್ತೆ ಇನ್ನೊಂದು ಹೋಗ್ತೀರಾ ಅಥವಾ ಇಷ್ಟು ಒಂದು ದಿನಕ್ಕೆ ಇಷ್ಟೇ ಅಂತ ಆ ಥರ ಏನಾದ್ರೂ ಇದೆಯಾ?
ಆ ಥರ ಏನು ನಾವೇನು ಲಿಮಿಟ್ ಮಾಡಿಲ್ಲ, ಮ್ಯಾಕ್ಸಿಮಮ್ ಎಷ್ಟಾದರೂ ಮಾಡ್ತೇವೆ. ಒಂದೇ ದಿನಕ್ಕೆ 27 ಹಾವನ್ನ ಹಿಡಿದಿರೋ ರೆಕಾರ್ಡ್ ಕೂಡ ಆಗಿದೆ ನಮ್ಮಲ್ಲಿ. ಒಂದೊಂದು ಸಮಯ ಒಂದೇ ಸಮಯದಲ್ಲಿ 3-4 ಕಡೆ ಹಾವು ಬಂದಾಗ ಹ್ಯಾಂಡ್ಲಿಂಗ್ ಮಾಡೋಕ್ಕೆ ಕಷ್ಟ ಆಗಿಬಿಡುತ್ತೆ. ಒಂದೊಂದು ಕಡೆ ಸಮಯ ಹೆಚ್ಚಿಗೆ ತಗೊಳ್ಳೋ ಸಮಯ ಇದ್ದಾಗ ಬೇರೆ ಕಡೆ ಹೋಗ್ಲಿಕ್ಕೆ ಲೇಟ್ ಆಗುತ್ತೆ. ಆವಾಗ ಅವರು ಅಲ್ಲಿಂದ ಫೋನ್ ಮಾಡ್ತಾ ಇರ್ತಾರೆ. ಆಗ ನಮ್ಮ ಸ್ನೇಹಿತರು ಯಾರಿಗಾದರೂ ತಿಳಿಸಿ ಅವ್ರನ್ನ ಅಲ್ಲಿ ಕಳಿಸ್ಕೊಡ್ತೇವೆ. ಮತ್ತು ಕೆಲವು ಸಮಯದಲ್ಲಿ ನಾವು ಆದಷ್ಟು ಮ್ಯಾಕ್ಸಿಮಮ್ಮು ಆದಷ್ಟು ಬೇಗ ಹ್ಯಾಂಡ್ಲಿಂಗ್ ಮಾಡಿ ಬಿಟ್ಟು ಬರ್ತೇವೆ.
ಓಕೆ. ಸೊ ಹಾವುಗಳನ್ನು ಸಂರಕ್ಷಣೆ ಮಾಡಿ ಮತ್ತೆ ನೀವು ತೊಗೊಂಡು ನೆಕ್ಸ್ಟ್ ಏನು ಮಾಡ್ತೀರಾ ಸರ್? ಅಂದರೆ ನಿಯರೆಸ್ಟ್ ಏನಾದ್ರೂ?
ಹತ್ರ ಇರುವಂಥ ರಿಸರ್ವ್ ಫಾರೆಸ್ಟ್ಗಳಲ್ಲಿ ಬಿಟ್ಟು ಬರ್ತೇವೆ. ಇಲ್ಲಿ ಸೂಲಿಕೆರೆ ಫಾರೆಸ್ಟ್ ಇದೆ, ಈ ಕಡೆ ಬನ್ನೇರುಘಟ್ಟ ಫಾರೆಸ್ಟ್ ಆಗ್ಬೋದು, ತುರಹಳ್ಳಿ ಫಾರೆಸ್ಟ್ ಆಗ್ಬೋದು, ಇರುವಂಥ ಅಕ್ಕಪಕ್ಕದ ನಿಯರ್ ಬೈ ಇರುವಂಥ ಫಾರೆಸ್ಟಲ್ಲಿ ಬಿಟ್ಟು ಬರ್ತೇವೆ.
ಸೊ ಅದಕ್ಕೇನು ರಿಸ್ಟ್ರಿಕ್ಷನ್ಸ್ ಇಲ್ಲ, ನೀವು ಡೈರೆಕ್ಟಾಗಿ ಹೋಗಿ ಅದಕ್ಕೇನಾದರೂ ಮೆನ್ಷನ್ ಅಥವಾ ಪರ್ಮಿಷನ್ ಆ ಥರ ಏನಿಲ್ಲಲ್ಲ?
ಲೆಕ್ಕದಲ್ಲಿ ಅಲ್ಲಿ ಗಾರ್ಡ್ ಹತ್ರ ಎಲ್ಲ ಪರ್ಮಿಷನ್ ತೊಗೊಂಡೇ ಬಿಟ್ಟು ಬರಬೇಕಾಗತ್ತೆ. ಆದರೆ ನಾವು ಹೋಗೋ ಸಮಯದಲ್ಲಿ ಅಲ್ಲಿ ಯಾರು ಇಲ್ಲದೆ ಇರೋವಾಗ ನಾವು ಹಾಗಾಗಿ ಸಮಯ ಇರಲ್ಲದೆ ಇರೋ ಕಾರಣದಿಂದ ಹಾಗೆ ಬಿಟ್ಟು ಬಂದುಬಿಡ್ತಾ ಇರ್ತೇವೆ.
ಹಾಂ ಹಾಂ. ಓಕೆ.